ಸೊ ಗಣೇಶ ಹಬ್ಬ ನಿಮ್ಗೆ ಎಷ್ಟು ಸ್ಪೆಷಲ್, ಜೊತೆಗೆ ಈ ಹಬ್ಬ ಅಂತಂದ್ರೆ ಏನ್ ನೆನಪಾಗುತ್ತೆ ನಿಮ್ಗೆ ಅಂತ?
ಆ್ಯಕ್ಚುಲಿ ಗಣೇಶ ಹಬ್ಬ ತುಂಬ ಸ್ಪೆಷಲ್ಲು. ನಮ್ಮಮ್ಮ ಕಡುಬು ಮಾಡ್ತಾರೆ, ವಿಶೇಷವಾಗಿ ಸ್ವೀಟ್ಸ್ ಮಾಡ್ತಾರೆ.
ಹ್ಮ್
ಅವತ್ತು ಡಯಟ್ ಎಲ್ಲ ಬಿಟ್ಟು ನಾನು ಅದನ್ನೆಲ್ಲ ತಿಂತೀನಿ.
ಹ್ಮ್
ಸೊ ಒಂದು ವೆರಿ ಸ್ಪೆಷಲ್ ಡೇ, ಫ್ಯಾಮ್ಲಿ ಜೊತೆ ಒಟ್ಟಿಗೆ ಸೇರಿ ಸೆಲೆಬ್ರೇಟ್ ಮಾಡೋದು.
ಸೊ ಫ್ರೆಂಡ್ಸ್ ಜೊತೆ ಎಲ್ಲ ಸೇರ್ಕೊಂಡು ಗಣೇಶನ್ ಕೂರಿಸ್ತೀರಾ ಹೇಗೆ ಅಂತ?
ಗಣೇಶನ್ ಕೂರಿಸ್ತೀವಿ, ಡ್ಯಾನ್ಸ್ ಮಾಡ್ತೀವಿ, ರೋಡೆಲ್ಲ ಸುತ್ತೀವಿ.
ಸೊ ಒಂದು ಸ್ಪೆಷಲ್ ಹಬ್ಬ.
<laughs> ಒಂದು ಸ್ಪೆಷಲ್ ಹಬ್ಬ.
ಸೊ ಎಸ್, ಏನು ರಿಷಿಕಾ ಅವರೇ, ನಿಮ್ಗೆ ನೆನಪಾಗುತ್ತೆ ಗಣೇಶನ ಹಬ್ಬ ಅಂದ್ರೆ?
ನನಗೆ ಆ್ಯಕ್ಚುಲಿ ಗಣೇಶ ಹಬ್ಬ ಟೈಮ್ ನನಗೆ ನನಗೆ ಚೈಲ್ಡ್ಹುಡ್ ತುಂಬ ನೆನಪಾಗುತ್ತೆ. ಯಾಕಂದರೆ ನಾನು ತುಂಬ ಸೆಲೆಬ್ರೇಟ್ ಮಾಡಿದ್ದು ನನ್ನ ಅಜ್ಜಿ ಮನೆಯಲ್ಲಿ ಚಿಕ್ಕ ವಯಸ್ಸಲ್ಲಿ.
ಹ್ಮ್
ಸೊ ಅವಾಗ ಅವ್ರು ತುಂಬ ಅಂದರೆ ಆ ಫೆಸ್ಟಿವಲ್ಗೆ ತುಂಬ ಅಂದರೆ ಸ್ಪೆಷಲ್ ಫುಡ್ ಎಲ್ಲ ಮಾಡ್ತಿದ್ರು ಮನೆಯಲ್ಲಿ.
ಹ್ಮ್
ಮತ್ತು ಇನ್ನೊಂದು ನನಗೆ ಏನು ನೆನಪಿರುತ್ತೆ ಇದೆ ಅಂದರೆ, ನನ್ನ ಥರ್ಡ್ ಸ್ಟ್ಯಾಂಡರ್ಡ್ ತನಕ ಗಣೇಶ ಹಬ್ಬ ಟೈಮಲ್ಲಿ ಒಂದು ಡ್ರಾಯಿಂಗ್ ಕಾಂಪಿಟಿಷನ್ ಆಗ್ತಿತ್ತು.
ಹ್ಮ್
ಸೊ ಅಲ್ಲಿ ಹೋಗಿ ಗಣೇಶ ಡ್ರಾ ಮಾಡಬೇಕು, ಡ್ರಾ ಮಾಡಿ ಪೇಂಟ್ ಮಾಡಬೇಕಿತ್ತು.
ಓಕೆ ಹ್ಮ್
ಸೊ ಅದಕ್ಕೆಲ್ಲ ಪ್ರೈಸಸ್ ಎಲ್ಲ ಸಿಗ್ತಿತ್ತು. ಸೊ ನನಗೆ ನನ್ನ ಹತ್ರ ಈಗಲೂ ನಂದು ಸೆಕೆಂಡ್ ಫಸ್ಟ್ ಸ್ಟ್ಯಾಂಡರ್ಡ್ದು ಒಂದು ಪೇಂಟಿಂಗ್ ಇದೆ.
ಹ್ಮ್
ಸೊ ಇದೆಲ್ಲ ನನಗೆ ನನಗೆ ಗಣೇಶ ಹಬ್ಬ ಟೈಮ್ ಇದೆಲ್ಲ ನನಗೆ ನೆನಪು ಬರುತ್ತೆ.
ಓಕೆ, ಸೊ ಏನಾದರೂ ಅಡುಗೆ ಎಲ್ಲ ಪ್ರಿಪೇರ್ ಮಾಡ್ತೀರಾ ನೀವು ಹೆಂಗೆ ಅಂತ?
ನಾನಾ ನಾ ಅಂದ್ರೆ ನನ್ನ ಮನೇಲಿದ್ರೆ ಅಂದ್ರೆ ಅಮ್ಮ ಎಲ್ಲ ಮಾಡ್ತಾರೆ, ಬಟ್ ನಾನು ಒಬ್ಳೇ ಇದ್ರೆ ನನಗೆ ಅದು ಆ್ಯಕ್ಚುಲಿ ಸ್ವಲ್ಪ ಕಷ್ಟ ಮಾಡೋಕ್ಕೆ.
ಹ್ಮ್
ಬಟ್ ನಾನು ಡೆಫಿನೆಟ್ಲಿ ನಾನು ಫ್ರೆಂಡ್ಸ್ ಮನೆಯೆಲ್ಲ ಹೋಗ್ತೇನೆ. ಈ ಸಲ ನನಗೆ ನನ್ನ ನಮ್ಮ ಫಿಲ್ಮ್ ಪ್ರಮೋಷನ್ಗೆ ನನ್ನ ಮನೆ ಜೊ ಮನೆಯವ್ರ ಜೊತೆ ಇಲ್ಲ, ಬಟ್ ಮನೇಲಿದ್ದಾಗ ಅವ್ರು ಅದೇ ಬೆಲ್ಲ ತಾರೆ ಅಡ್ಡೆ ಅದೆಲ್ಲ ಮಾಡ್ತಾರೆ, ಮಂಗ್ಳೂರ್ ಕಡೆ ಮಾಡ್ತಾರೆ.
ಹ್ಮ್ ಯಾವ ಸ್ವೀಟ್ಸ್ ಇಷ್ಟ ನಿಮ್ಗೆ?
ನನಗೆ ನನಗೆ ಮೋದಕ್ ತುಂಬ ಇಷ್ಟ ಆ್ಯಕ್ಚುಲಿ.
ನಾ
ಹೌದಾ?
ಅಮ್ಮ ಅಲ್ಲಿ ಒಂದ್ಸತಿ ಮಾಡಿದ್ರು.
ಹ್ಮ್
ಅಂದರೆ ಅವ್ರು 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 ಏನಂದ್ರೆ ಅವರು ಅವ್ರದ್ದು ಏನೋ ಟ್ರೈ ಮಾಡ್ತಾ ಇರ್ತಾರೆ. ಸೊ ಒಂದ್ಸತಿ ಮೋದಕ್ ಮಾಡಿದ್ರು ಅದ್ರು ಬೆಲ್ಲ ಮತ್ತೆ ತಾರಾಯಿ ಜೊತೆ, ಅದು ನನಗೆ ತುಂಬಾ ಇಷ್ಟ.
ಹ್ಮ್ ಸೊ ನಿಮ್ಗೆ ಯಾವ್ದು ಫೇವ್ರೆಟ್ ತಿಂಡಿ?
ನಮ್ಮ ಮಂಗಳೂರು ಕಡೆ ಬೆಳ್ಳತಾರೆ ಅಡ್ಡೆ ಅಂತ ಮಾಡ್ತಾರೆ. ಸೊ ಅರಿಶಿನ ಎಲ್ಲ ಜೊತೆ ಒಂದು ಕಡುಬು ಮಾಡ್ತಾರೆ.
ಹ್ಮ್ ಹ್ಮ್ ಸೊ ನೀವು ಅಮ್ಮಂಗೆ ಹೆಲ್ಪ್ ಮಾಡ್ತೀರಾ ಹೆಂಗೆ?
ಸೊ ಅದು ತುಂಬ ಇಷ್ಟ ನನಗೆ. ತುಪ್ಪದ ಜೊತೆ. ಅಮ್ಮಂಗೆ ಹೆಲ್ಪ್ ಮಾಡಲ್ಲ, ಅಮ್ಮ ಮಾಡಿದ್ನೆಲ್ಲ ತಿಂತೀನಿ ಆದರೆ.
ಹ್ಮ್ ತಿಂತೀರಾ? ಓಕೆ, ಚೆನ್ನಾಗಿ ತಿಂತೀರಾ ಇಬ್ರು ಕೂಡ?
ಬಟ್ ನಾನು ಹೆಲ್ಪ್ ಮಾಡ್ತೀನಿ.
ಹ್ಮ್ ನೀವು ಹೆಲ್ಪ್ ಮಾಡ್ತೀರಾ?
ಹೌದು.
ಓಕೆ.